ಮಧುಗಿರಿ ತಾಲೂಕಿನ ಮಿಡಿಗೇಶಿಯ ಐಡಿಹಳ್ಳಿಯಲ್ಲಿ ಒಬ್ಬರು ಪಾರಂಪರಿಕ ವೈದ್ಯರಿದ್ದಾರೆ. ಇವರು ಹಲವಾರು ವರ್ಷಗಳಿಂದ ಇದೇ ಮಧುಗಿರಿ ಹಾಗೂ ಪಕ್ಕದ ಆಂಧ್ರ ಪ್ರದೇಶದ ಜನರಿಗೆ Naati Vaidya ಪದ್ಧತಿಯಲ್ಲಿ ಚಿಕಿತ್ಸೆಯನ್ನು ನೀಡುತ್ತಿದ್ದಾರೆ. ಈ ಪಾರಂಪರಿಕ ವೈದ್ಯರು ಹಲವಾರು ವರ್ಷಗಳಿಂದ ಪಾರಂಪರಿಕ ವೈದ್ಯ ಪದ್ಧತಿಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಇವರಿಗೆ ತಮ್ಮ ತಂದೆಯಾದ ಭೂತಪ್ಪನವರು ಈ ಪಾರಂಪರಿಕ ವೈದ್ಯ ಪದ್ಧತಿಗಳನ್ನು ಕಲಿಸಿದ್ದರಂತೆ. ಇದೇ ಭೂತಪ್ಪನವರಿಗೆ ಅವರ ತಂದೆ ಕಲಿಸಿದ್ದರಂತೆ. ಹೀಗೆ ಕಾಲಾಂತರದಿಂದ ಇದನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಐಡಿಹಳ್ಳಿಯ ಜನರು ಯಾವುದೇ ಅನಾರೋಗ್ಯ ಇರಲಿ ಇಲ್ಲಿಗೆ ಬಂದು ಇದೇ ಪಂಡಿತರಿಂದ ಔಷಧಿಗಳನ್ನು ಪಡೆದುಕೊಳ್ಳುತ್ತಾರಂತೆ. ಐಡಿಹಳ್ಳಿ, ಪಾವಗಡ, ಮಧುಗಿರಿಯಲ್ಲಿ ಹಾವು ಕಡಿತಕ್ಕೆ, ಚರ್ಮ ಕಾಯಿಲೆಗಳಿಗೆ ನೇರವಾಗಿ ಇವರನ್ನು ಹುಡುಕಿಕೊಂಡು ಜನರು ಬರುತ್ತಾರಂತೆ. ಇನ್ನು ಈ ಐಡಿಹಳ್ಳಿಯ ನಾಟಿ ವೈದ್ಯರು ಮುಖ್ಯವಾಗಿ ಯಾವುದೇ ಹಾವು ಕಡಿತ, ವಿಷಜಂತು, ಚೇಳು ಕಡಿತ, ಮಂಡ್ರಗಬ್ಬೆ ಕಡಿತ, ರಗತಮಂಡಲ, ಕೊಳಕಮಂಡಲ, ಉರುಮಂಡಲ ಕಡಿತಕ್ಕೆ ಔಷಧಗಳನ್ನು ನೀಡುತ್ತಾರಂತೆ. ಇದಲ್ಲದೆ ಥೈರಾಯ್ಡ್, ತಲೆನೋವು, ಹೊಟ್ಟೆನೋವು, ಸಂಧಿವಾತ, ಕಿಡ್ನಿ ಕಲ್ಲು, ಮಹಿಳೆಯರ ಸಮಸ್ಯೆಗಳು, ಸಂತಾನವಾಗದಿದ್ದವರಿಗೆ ಸಂತಾನಕ್ಕೆ, ಯಾವುದೇ ತರಹದ ಚರ್ಮ ಕಾಯಿಲೆ, ಯಾವುದೇ ಹುಳ ಮುಟ್ಟಿದ್ದರೂ ಸಹ ಇವೆಲ್ಲದಕ್ಕೂ ಗಿಡಮೂಲಿಕೆಗಳಿಂದಲೇ ಚಿಕಿತ್ಸೆ ನೀಡುತ್ತಾರಂತೆ. ಯಾವುದೇ ಅಪೇಕ್ಷೆ ಇಲ್ಲದೆ ಈ ಪಾರಂಪರಿಕ ವೃತ್ತಿಯನ್ನು ಸೇವೆಯೆಂದೇ ತಿಳಿದುಕೊಂಡು ಹಳ್ಳಿ ಜನರಿಗೆ ಹಲವಾರು ವರ್ಷಗಳಿಂದ ಈ ವೈದ್ಯಕೀಯವನ್ನು ಮಾಡಿಕೊಂಡು ಬಂದಿದ್ದಾರಂತೆ. ಹಾಗಾದರೆ ಇಷ್ಟೆಲ್ಲ ಹೇಳುತ್ತಿರುವ ಈ ನಾಟಿ ವೈದ್ಯರು ಯಾರು? ಈ ಐಡಿಹಳ್ಳಿಯ ಪಾರಂಪರಿಕ ವೈದ್ಯರು ಔಷಧಿಗಳಿಗಾಗಿ ಕಾಡು ಮೇಡು ಹೋಗುವ ಅಗತ್ಯ ಇಲ್ಲವಂತೆ. ತಾವು ನೀಡುವ ಚಿಕಿತ್ಸೆಗಳಿಗೆ ತಮ್ಮ ಮನೆಯ ಸುತ್ತಮುತ್ತಲೇ ಅನೇಕ ಅನೇಕ ಗಿಡಮೂಲಿಕೆಗಳನ್ನು ಬೆಳೆಸಿದ್ದಾರೆ. ಯಾವುದಾದರೂ ವಿಶೇಷ ಗಿಡಮೂಲಿಕೆ ಬೇಕೆಂದು ಅನಿಸಿದಾಗ ಅದನ್ನು ತರಲು ಇಲ್ಲಿನ ಕಾಡು ಮೇಡು ಅಥವಾ ಹೊಲಗದ್ದೆಗಳಿಗೆ ಹೋಗುತ್ತಾರಂತೆ. ಅದನ್ನು ಬಿಟ್ಟರೆ ತಮ್ಮ ಮನೆಯ ಸುತ್ತಮುತ್ತ ಅನೇಕ ಗಿಡಮೂಲಿಕೆಗಳನ್ನು ಬೆಳೆಸಿ ಪೋಷಿಸಿ ಅವುಗಳಿಂದ ಔಷಧಿಗಳನ್ನು ತಯಾರಿ ಮಾಡಿ ಕೊಡುತ್ತಿದ್ದಾರಂತೆ. ಇಂತಹ ಸರಳ ನಾಟಿ ವೈದ್ಯರು ಯಾರು ಎಂಬುದನ್ನು ತಿಳಿದುಕೊಳ್ಳಲು ನಮ್ಮ ayushtv ತಂಡ ಪಾರಂಪರಿಕ ವೈದ್ಯರನ್ನು ಹುಡುಕಿಕೊಂಡು ಮಧುಗಿರಿಯ ಐಡಿಹಳ್ಳಿಯ ಕಡೆ ಹೊರಟೆವು. ನಮ್ಮ ಪ್ರಯಾಣದುದ್ದಕ್ಕೂ ಬಿಸಿಲು, ಧೂಳು, ಬಯಲು ಪ್ರದೇಶಗಳನ್ನು ಕಂಡೆವು. ಇದರ ಜೊತೆಗೆ ವಾತಾವರಣ ಹಾಗೂ ಜಾಗತಿಕ ತಾಪಮಾನ ಹೇಗೆ ಏರುತ್ತಿದೆ ಎಂಬುದನ್ನು ಕೂಡ ಕಂಡೆವು. ಇದರ ಹೊರತಾಗಿ ಹೋಗುವ ದಾರಿಯಲ್ಲಿ ಮಧುಗಿರಿಯ ಏಕಶಿಲಾ ಬೆಟ್ಟವನ್ನು ಕೂಡ ಕಂಡೆವು. ಮಧುಗಿರಿಯ ಪ್ರಕೃತಿ ಸೌಂದರ್ಯವನ್ನು ನೋಡುತ್ತಾ ಅನೇಕ ಹಳ್ಳಿಗಳನ್ನು ದಾಟುತ್ತಾ ಹಾಗೂ ಹಳ್ಳಿಯ ಸೊಬಗು, ಅಲ್ಲಿನ ಜೀವನ ಶೈಲಿ ಇವೆಲ್ಲವನ್ನು ನೋಡುತ್ತಾ ದಾಟುತ್ತಾ ಈ ನಾಟಿ ವೈದ್ಯರು ಇರುವ ಸ್ಥಳಕ್ಕೆ ತಲುಪಿದೆವು. ಇವರ ಹೆಸರು ಹನುಮಂತರಾಯಪ್ಪ. ಇದೇ ಐಡಿಹಳ್ಳಿಯ ಜಿಲ್ಲರಗುಂಟೆ ಗ್ರಾಮದವರಂತೆ. ಇವರಿಗೆ ಸಂಧಿವಾತ ಹಾಗೂ ಚರ್ಮ ಕಾಯಿಲೆಯಿಂದ ನೊಂದಿದ್ದ ಇವರಿಗೆ ಈ ಪಾರಂಪರಿಕ ವೈದ್ಯರಿಂದ ಗುಣವಾಯಿತಂತೆ.
ಈ ಬಗ್ಗೆ ಇವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಹನುಮಂತರಾಯಪ್ಪ ನನ್ನ ಹೆಸರು ಅಂತ. ನಾವು ಜಿಲ್ಲರಗುಂಟೆ ಐತೆ, ಇಲ್ಲಿಗೆ ಬಂದಿದ್ದೀವಿ ಸಿದ್ದಪ್ಪರ ಊರಲ್ಲಿ. ನಮಗೆ ಮೊದಲಿದ್ದ ಕಾಲು ದುರ್ದೆ, ಇಲ್ಲಿ ಸಣ್ಣ ಸಣ್ಣ ಗುಳ್ಳೆ, ತಿರ್ಗಾ ಏನೋ ಒಂಥರ ಈ ಕಾಲು ಕೂಡ ಜಾಸ್ತಿ ನೋವಿತ್ತು. ಅವೆಲ್ಲ ಕೂಡ ಎಲ್ಲ ಕ್ಲೀನಾಗಿ ವಾಸಿಯಾಗಿ ಹೋಗಿದೆ. ಅದು ಕೂಡ ನಾವು ಎಷ್ಟೋ ಪ್ರಯಾಸಪಟ್ಟು ಇಲ್ಲಿ ಬಂದು ಟೇಸ್ಟ್ಮೆಂಟ್ ಔಷಧಿ ತೊಗೊತಾ ಇದ್ದೀವಿ ಸರ್. ನಮಗೆ ಚೆನ್ನಾಗಿದ್ದೀವಿ ನಾವು.
ಈ ವ್ಯಕ್ತಿಯ ಹೆಸರು ಕೃಷ್ಣಪ್ಪ, ಮಣೂರಿನವರಂತೆ. ಇಲ್ಲಿಯೇ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿರುವ ಇವರಿಗೆ ಮೈಯೆಲ್ಲ ಬೊಬ್ಬೆ ಮತ್ತು ತುರಿಕೆ ಹೆಚ್ಚಾಗುತ್ತಾ ಇತ್ತಂತೆ. ಇವರು ಎಲ್ಲಿಯೂ ಚಿಕಿತ್ಸೆ ಪಡೆಯದೆ ಈ ನಾಟಿ ವೈದ್ಯರ ಬಳಿಗೆ ಬಂದು ಗುಣಮುಖ ಹೊಂದಿದ್ದಾರಂತೆ.
ಸರ್, ನಮ್ಮ ಹೆಸರು ಕೃಷ್ಣಪ್ಪ ಅಂತೇಳಿ, ನಮ್ಮೂರು ಬಂದು ಮಣೂರು ಅಂತೇಳಿ. ನಮಗೆ ಹಿಂಗೆ ಮೈಯೆಲ್ಲ ಕೈ ಬಬ್ಬೆ, ಅಲರ್ಜಿ, ಮೊಣಕಾಲುಗಳು, ಕೈಗಳೆಲ್ಲ ನೋವುಗಳು. ಈ ತಾಡಿ ಸಿದ್ದಪ್ಪನ ಹತ್ರ ಬಂದು ತಾಡಿಯಲ್ಲಿ ಔಷಧಿ ತಗೊಳೋದಕ್ಕೆ ಮೇಲಾಯಿತು ಸರ್. ಸ್ವಲ್ಪ ಎಲ್ಲೆಲ್ಲೋ ಹಾಸ್ಪಿಟ್ಲ್ಗಳಲ್ಲಿ ತೋರಿಸಿದ್ವಿ, ಆಗಲಿಲ್ಲ. ಇಲ್ಲಿ ಬಂದು ಅವ್ರು ಔಷಧಿ ಕೊಟ್ಟಿದ್ದಕ್ಕೆ, ಅವ್ರ ಹತ್ರ ತಗೊಂಡಿದ್ದಕ್ಕೆ ಸ್ವಲ್ಪ ಮೇಲು ಸರ್, ಅನುಕೂಲ ಇದೆ.
ಇನ್ನು ಈ ಹುಡುಗನ ಹೆಸರು ರಮೇಶ್. ಇದೇ ತುಮಕೂರಿನ ಮಡಕಶಿರ ಮಂಡಲದವರು. ಈ ಹುಡುಗನಿಗೆ ಮೈಯೆಲ್ಲ ಕಜ್ಜಿ ತುರಿಕೆ ಇತ್ತಂತೆ. ಆಂಧ್ರ ಪ್ರದೇಶ, ಅನಂತಪುರ, ಹಿಂದೂಪುರ ಹಾಗೂ ಕರ್ನಾಟಕದ ಹಲವಾರು ಜಾಗಗಳನ್ನು ಇನ್ನು ಅನೇಕ ವೈದ್ಯರನ್ನು ಭೇಟಿ ಮಾಡಿದರೂ ಸಹ ಎಲ್ಲೂ ಕೂಡ ವಾಸಿಯಾಗದ ಈ ಚರ್ಮ ಕಾಯಿಲೆ ಈ ನಾಟಿ ವೈದ್ಯರ ಬಳಿಗೆ ಬಂದಾದ್ಮೇಲೆ ಗುಣವಾಯಿತಂತೆ. ಈತನಿಗೆ ಕೈ, ಕಾಲು, ಸೊಂಟ ಎಲ್ಲ ಕಡೆಯೂ ಈ ಚರ್ಮ ಕಾಯಿಲೆಯಿಂದ ಬೇಸತ್ತು ಹೋಗಿದ್ದ ಇವರಿಗೆ ಈ ನಾಟಿ ವೈದ್ಯರ ಔಷಧ ವರದಾನವೆಂದೇ ಹೇಳುತ್ತಿದ್ದಾರೆ.
ಇದು ರಮೇಶ್ ಅಂತ ನೇಮು. ನಾವೊಂದು ಆಂಧ್ರ ಮಡಕಶಿರ ಮಂಡಲಮು. ನಮ್ಗೆ ಎಲರ್ಜಿ ಆಗೈತೆ ಮೈಯೆಲ್ಲ. ಹಿಂದೂಪುರು, ಅನಂತಪುರ ಎಲ್ಲೆಲ್ಲೋ ಹೋಗಿದ್ದೀನಿ, ಕರ್ನಾಟಕ ಎಲ್ಲ ಹೋಗಿದ್ದೀನಿ. ಮತ್ತು ಎಲ್ಲೂ ಮೇಲಾಗಿಲ್ಲ. ಇಲ್ಲಿ ಒಂದು 2 ವಾರ ಆಯಿತು ಬರ್ತಾಯಿದ್ದೀನಿ ಇಲ್ಲಿಗೆ. ನಮ್ಮ ತಾಡಿ ಅಂತ ಇಲ್ಲೇ ಪಕ್ಕದಾಗ, ಮಡಕಶಿರ ಪಕ್ಕದಾಗೆ ಚೆನ್ನಾಗೈತೆ. ಒಂದು 3 ವಾರ ಬಂತೈತೆ, ಆದರೆ ಸ್ವಲ್ಪ ಮೇಲಾಗೈತೆ. ಆದರೂ ಬರಬೇಕು, ಬರ್ತಾಯಿದ್ದೀನಿ. ನಮ್ಮ ಸಿದ್ದಪ್ಪ ಅವರು ಚೆನ್ನಾಗಿ ನೋಡ್ತಾ ಇದ್ದಾರೆ ನಮ್ಗೆ.
ನನ್ನ ಹೆಸರು ಸಂಜೀವಮ್ಮ. ಹಿಂಗೆಲ್ಲ ತೀಟೆ ಆಗೋದು, ಗಾಯ ಎಲ್ಲ ಬೀಳೋದಂಗಾಗಿತ್ತು. ಮೇಲಾಯಿತು. ಇಲ್ಲಿಗೆ ಬಂದಿದ್ದಕ್ಕೆ ಸಿದ್ದಪ್ಪನವ್ರ ಹತ್ರ ಚೆನ್ನಾಗಿ ಮೇಲಾಯಿತು.
ಹೀಗೆ ಇಲ್ಲಿಗೆ ನೂರಾರು ಮಂದಿ ಬಂದು ಚಿಕಿತ್ಸೆ ಪಡೆದು ಗುಣಮುಖ ಹೊಂದಿದ್ದಾರೆ. ವಿಶೇಷ ಏನೆಂದರೆ ಇವರಿಗೆ ಬೇಕಾಗುವ ಅನೇಕ ಗಿಡಮೂಲಿಕೆಗಳನ್ನು ತಮ್ಮ ಮನೆಯ ಅಂಗಳದಲ್ಲಿ ಬೆಳೆಸುತ್ತಿದ್ದಾರೆ. ಇಲ್ಲಿಗೆ ಚಿಕಿತ್ಸೆಗೆಂದು ಬರುವವರಿಗೆ ಇಲ್ಲಿನ ಔಷಧ ಗಿಡಮೂಲಿಕೆಗಳಿಂದೇ ಚಿಕಿತ್ಸೆ ನೀಡುತ್ತಿದ್ದಾರೆ. ಇವರು ತಮ್ಮ ಪಾರಂಪರಿಕ ವೈದ್ಯ ವೃತ್ತಿಯನ್ನು ಸೇವೆ ಎಂದುಕೊಂಡು ತಮ್ಮ ತಾತ ಮುತ್ತಾತರ ಕಾಲದಿಂದಲೂ ಬಂದಿರುವ ವೈದ್ಯ ಪದ್ಧತಿಗಳನ್ನು ಮುಂದುವರೆಸಿಕೊಂಡು ಬಂದಿದ್ದಾರೆ. ಮುಖ್ಯವಾಗಿ ಯಾವುದೇ ಹಾವು ಕಡಿತ, ವಿಷಜಂತು, ಚೇಳು ಕಡಿತ, ಮಂಡ್ರಗಬ್ಬೆ ಕಡಿತ, ರಗತ ಮಂಡಲ, ಕೊಳಕ ಮಂಡಲ, ಉರುಮಂಡಲ ಕಡಿತಕ್ಕೆ ಔಷಧಗಳನ್ನು ನೀಡುತ್ತಾರಂತೆ. ಇದಲ್ಲದೆ ಥೈರಾಯ್ಡ್, ತಲೆನೋವು, ಹೊಟ್ಟೆನೋವು, ಸಂಧಿವಾತ, ಕಿಡ್ನಿ ಕಲ್ಲು, ಮಹಿಳೆಯರ ಸಮಸ್ಯೆಗಳು, ಸಂತಾನವಾಗದಿದ್ದವರಿಗೆ ಸಂತಾನಕ್ಕೆ, ಯಾವುದೇ ತರಹದ ಚರ್ಮ ಕಾಯಿಲೆ ಹಾಗೂ ಯಾವುದೇ ಹುಳ ಮುಟ್ಟಿದರೂ ಸಹ ಇವೆಲ್ಲದಕ್ಕೂ ಗಿಡಮೂಲಿಕೆಗಳಿಂದಲೇ ಚಿಕಿತ್ಸೆ ನೀಡುತ್ತಾರಂತೆ.
ಇಲ್ಲಿವರೆಗೂ ನಾವು, ನೀವು ಮತ್ತು ಚಿಕಿತ್ಸೆ ಪಡೆದವರು ಹೇಳಿಕೊಂಡು ಬಂದಿರುವ ಈ ನಾಟಿ ವೈದ್ಯರು ಯಾರು ಗೊತ್ತಾ? ಇವರೇ ನೋಡಿ, ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಐಡಿಹಳ್ಳಿ ಹೋಬಳಿಯ ತಾಡಿ ಗ್ರಾಮದ ನಾಟಿ ವೈದ್ಯರಾದ ಟಿ. ಬಿ ಸಿದ್ದಪ್ಪನವರು.
ಕಾಮ ಕಸ್ತೂರಿ ಅಂತ ತಲೆ ಭಾರ ಇರಲಿ, ತಲೆನೋವು ಇರಲಿ, ಮಚ್ಚೆ ಇರಲಿ, ದಿನಾಲು ಇದು ಬಳಸಿದ್ರೆ ಚೆನ್ನಾಗಿ ತಲೆನೋವು ಮೇಲಾಗುತ್ತೆ, ತಲೆ ಸೂಲು ಮೇಲಾಗುತ್ತೆ. ಇದು ಬಳಸಿ ಬಟ್ಟು ಹಣೆಗೆ ಬಟ್ಟಿಡೋಕೆ ಬರ್ತೈತೆ. ಇದು ರಸ ಮಾಡಿಬಿಟ್ಟು ಕುಡಿತಾರೆ ದಿನ ನೀರಿನಲ್ಲಿ ಹಾಕೊಂಡು, ಚೆನ್ನಾಗಿ ಗುಣ ಆಗುತ್ತೆ. ಒಳ್ಳೆ ಇದು ದೇವ್ರಿಗೆ ಪೂಜೆಗೆ ಇಡ್ತಾರೆ, ಚೆನ್ನಾಗಿ ಅನುಕೂಲ ಇದೆ ಇದರಿಂದ. ಬಿಳೆ ಎಕ್ಕದ್ದಂತ ಜಿಡ್ಡಿ ಗಿಡ ಅಂತಾರೆ. ಇದು ಯಾವೇ ಥರದ ಹಾವು ಕಡೀಲಿ, ಒಂಥರ ಚೇಳು ಮಂಡ್ರಗಬ್ಬೆ ಕಡೀಲಿ, ಅದಕ್ಕೆ ಗುಣ ಆಗುತ್ತೆ ಇದು ಕೊಟ್ಟರೆ. ಅಲೋವೆರಾ ಅಂತ ಇದು ಒಂದು ಮಚ್ಚೆ ಗಾಯ ಏನಕ್ಕೆ ಇರಲಿ, ತೊಂದರೆ ಇರಲಿ, ಇದಕ್ಕೆ ಗುಣ ಆಗುತ್ತೆ, ಗುಣ ಆಗಿದೆ. ಇದು ಅಗಸೆ ಗಿಡ ಅಂತ. ಈ ಅಗಸೆಕಾಯಿ ತಿಂದರೆ ನಮ್ಮ ಮನುಷ್ಯನಲ್ಲಿ ಒಂಥರ ವಾಯಿ ಬರಲಿ, ಒಂಥರ ಕಾಲು ಕೈ ನಡ್ತಾ ಬರಲಿ, ನಡ್ಕ ಬರುತ್ತೆ. ಇಲ್ಲಾಂದರೆ ರಕ್ತ ಸಂಚಾರ ಕಡಿಮೆ ಇರೋ ರಕ್ತವೃದ್ಧಿಗೆ ಬ್ಲಡ್ ಚೆನ್ನಾಗಿ ಆಗುತ್ತೆ, ಚೆನ್ನಾಗಿ ಅನುಕೂಲ ಇದೆ ಅಗಸೆ ಬೀಜ ಅಂತ. ಅಗಸೆ ಕಾಯಿ ತಿಂದರೆ ಇನ್ನೂ ಅನುಕೂಲ. ಇದು ನಿಂಬೆ ಗಿಡ ಅಂತ. ಇದ್ರ ಹಣ್ಣು ಎಲ್ಲ ಪಾನಕಕ್ಕೆ ಉಪಯೋಗಿಸ್ತಾರೆ. ತಿರ್ಗಿ ಮಚ್ಚೆ ಇರಲಿ, ಒಂದು ನೋವು ಇರಲಿ, ಕಾಲು ನೋವು, ತಲೆನೋವು, ಇದು ಹಚ್ಚಿಬಿಟ್ಟು ಚೆನ್ನಾಗಿ ತಲೆಗೆ ಬಳ್ಕೊಬಿಟ್ಟು ಸ್ನಾನ ಮಾಡಿಬಿಟ್ರೆ ಚೆನ್ನಾಗಿ ತಲೆನೋವು ವಾಸಿ ಆಗುತ್ತೆ, ಕಾಲು ನೋವು ವಾಸಿ ಆಗುತ್ತೆ, ಮಚ್ಚೆ ಇರಲಿ, ಏನು ಸಮಸ್ಯೆ ಇದ್ದರೂ ಇದು ಗುಣ ಆಗುತ್ತೆ. ಇದು ಪರಂಗಿ ಗಿಡ ಅಂತ, ಪಪ್ಪಾಯಿ ಅಂತಾರೆ. ಇದು ರಕ್ತ ಕೆಲವ್ರಿಗೆ ರಕ್ತ ಪುಷ್ಟಿ ಇರೋದಿಲ್ಲ, ಬ್ಲಡ್ಡು ಸಪ್ಲೈ ಆಗ್ತಾಯಿರಲ್ಲ. ಇದು ಯಾವುದೇ ಜ್ವರ ಬಂದಿರಲಿ, ರಕ್ತ ಪುಷ್ಟಿ ಕಡಿಮೆ ಇರಲಿ, ಇದು ದಿನ ಒಂದೊಂದು ಪರಂಗಿ ಹೋಳು ತಿಂದುಬಿಟ್ರೆ ಅಷ್ಟು ರಕ್ತ ಪುಷ್ಟಿ ಬರ್ತೈತೆ, ಚೆನ್ನಾಗಿ ಗುಣ ಆಗುತ್ತೆ. ಅಂತ ಏನು ಕಾಯಿಲೆ ಇದ್ದರೂ ವಾಸಿ ಆಗುತ್ತೆ. ಇದು ಬೆಂಡೆ ಗಿಡ ಅಂತ. ಇದು ಪಲ್ಯ ಮಾಡಿಬಿಟ್ಟು ಚೆನ್ನಾಗಿ ತಿಂದುಬಿಟ್ರೆ ಚೆನ್ನಾಗಿ ಆರೋಗ್ಯ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು ಸರ್. ಇದು ಕೊಬ್ಬು ಅಂತ ಸಹ ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದು ಕೊಬ್ಬು ತಿಂದರೆ ನಾವು ಊಟ ಮಾಡ್ತೀವಿ, ಕೆಲವ್ರಿಗೆ ಜೀರ್ಣಶಕ್ತಿ ಇರಲ್ಲ ಸರ್. ಇದು ಕೊಬ್ಬು ತಿಂತಿದ್ದ ಜೀರ್ಣಶಕ್ತಿ ಆಗುತ್ತೆ. ಇನ್ನು ಗಂಡಸರಲ್ಲಿ ಒಂದು ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ ಇರಲ್ಲ ಸರ್, ಅದು ಉತ್ಪತ್ತಿ ಮಾಡ್ತೈತೆ. ಗಂಡಸ್ರಿಗೂ ಹೆಂಗಸ್ರಿಗೂ ಎಲ್ಲರಿಗೂ ಒಳ್ಳೆ ಆರೋಗ್ಯ ಕೊಡ್ತೈತೆ ಸರ್. ಇದು ಆರೋಗ್ಯ ಇದ್ರೆ ತಾನೇ ಭಾಗ್ಯ. ಇದು ಒಳ್ಳೆ ಆರೋಗ್ಯ ಕೊಡ್ತೈತೆ ಸರ್ ಕೊಬ್ಬು. ಎಲ್ಲರೂ ಕೊಬ್ಬಿನಾಲು ಕುಡಿಯೋದೇ ಒಳ್ಳೆಯದು ಸರ್. ಇದು ದಾಳಿಂಬೆ ಗಿಡ ಸರ್, ಎಲ್ಲರಿಗೂ ಗೊತ್ತಿರೋ ವಿಚಾರ. ಈ ದಾಳಿಂಬೆ ಹಣ್ಣು ತಿಂದ್ಬಿಟ್ರೆ ದಿನಾಗಲೂ ಒಂದು ಹಣ್ಣು, ನಾವು ಆಸ್ಪತ್ರೆಗೆ ಹೋಗಿ ಬಾಟ್ಲು ರಕ್ತ ಹಾಕ್ಸ್ಕೊಂಬಕ್ಕಾಗೋದಿಲ್ಲ. ದಿನ ಒಂದೊಂದು ಹಣ್ಣು ತಿಂತಾ ಬಂದರೆ ಒಳ್ಳೆ ರಕ್ತ ಚೆನ್ನಾಗಿ ರಕ್ತಪುಷ್ಟಿ ಚೆನ್ನಾಗಿ ಬರುತ್ತೆ ಸರ್, ಆರೋಗ್ಯ ಚೆನ್ನಾಗಿ ಮಾಡುತ್ತೆ ಸರ್ ದಾಳಿಂಬೆ ಹಣ್ಣು. ಸೇಬೆ ಗಿಡ ಅಂತ ಸರ್. ಈ ಸೇಬೆ ಹಣ್ಣು ಶುಗರ್ ಇರುತ್ತೆ, ಅದು ತಿಂದರೆ ದಿನ ದಿನ ಒಂದೊಂದು ಹಣ್ಣು ತಿಂದರೆ ಶುಗರು ಕಂಟ್ರೋಲ್ ಆಗುತ್ತೆ ಸರ್, ಚೆನ್ನಾಗಿ ಒಳ್ಳೆ ಆರೋಗ್ಯ ಬರುತ್ತೆ ಸರ್, ಒಳ್ಳೆಯದು ಸರ್ ಇದು ಆರೋಗ್ಯಕ್ಕೆ. ಹನುಮಂತರಾಯ ಪರೇ, ಮನ್ಗೂ ಇವತ್ತಿಗೂ ಹೆಂಗೈತೆ?
ಚಾನ ಮೇಲ್ ಸ್ವಾಮಿ, ಇವಾಗ ಚೆನ್ನಾಗೈತೆ.
ಚೆನ್ನಾಗೈತಾ? ಹಾಂ
ನಾವೇನಂದ್ರೆ ನೀವು ಸಿದ್ದಪ್ಪರೇ ದೇವರಂತ ನಿಮಗೆ ನಮಸ್ಕಾರ ಮಾಡಿ.
ಹ್ಞೂ ಆಯ್ತು ಆಯ್ತು, ಭಗವಂತ ಇದ್ದಾರೆ.
ಹಾಂ,
ಅದಕ್ಕೆ ಒಳ್ಳೆ ಔಷಧ ಕೊಡೋದಕ್ಕೆ ನಾವು ಸದಕ್ಕಿದ್ದೀವಿ ಸ್ವಾಮಿ.
ಚೆನ್ನಾಗಿದ್ದೀರ? ಗುಣ ಆಗೈತಾ?
ಹ್ಞೂ ಹ್ಞೂ, ಗುಣವಾಗಿದೆ. ಅಲ್ದಿದ್ರೆ ಇನ್ನೂ ನಮಗೆ ಇವಾಗ ಘನವಾಗಿ ಅಡ್ಡಾಡಂಗಿದ್ದೀವಿ ಸ್ವಾಮಿ.
ಹಾಂ ಹಾಂ ಹಾಂ.
ಒಳ್ಳೆ ಚೆನ್ನಾಗಿ ಕ್ಲೀನಾಗಿ ಮೇಲ್ ಮಾಡಿದ್ದೀರಾ.
ಏನಮ್ಮ ಹೆಂಗಿದ್ಯಾ ಸಂಜುಮ್ಮ?
ಮೇಲಾಯ್ತಪ್ಪ, ನಂಗೆ ಚೆನ್ನಾಗಿ ಮೇಲಾಯ್ತು.
ಚೆನ್ನಾಗಾಯ್ತಾ? ಆ ನವೆ ಮಚ್ಚೆ ಎಲ್ಲ ಚೆನ್ನಾಗಿ ಮೇಲೆ?
ಯಾವುದೂ ಇಲ್ಲ ನೋಡು, ಚೆನ್ನಾಗಿದೆ.
ಹಾಂ ಹಾಂ ಹಾಂ, ಚೆನ್ನಾಗಿದೆ.
ಮನ್ಸ್ಕೊಳ್ದಾಗೆ ಎಲ್ಲ ಇತ್ತಾಗಿದೆ ಎಲ್ಲ.
ಹಾಂ, ಚೆನ್ನಾಗಿ ಮೇಲಾಗೈತಾ? ಗುಣ ಆಗೈತ್ಯಾ? ಹಾಂ, ಓಕೆನಮ್ಮ, ದೇವ್ರು ಒಳ್ಳೇದು ಮಾಡಲಿ. ಪತ್ತೆ ಚೆನ್ನಾಗಿದ್ದೀರಾ?
ಹ್ಞೂ, ಪತ್ತೆ ಚೆಂದ ಹಾಕಿದೆ.
ಹಾಂ, ಇನ್ನೂ ಒಂದು ವಾರ ಇರಬೇಕು.
ಸಿದ್ದಪ್ಪ ಅವ್ರಿಗೆ ಆಯ್ವಾದ್ರಿಂದ ನಾನು ಚೆನ್ನಾಗಿದ್ದೆ.
ಹಾಂ, ನಮಸ್ಕಾರನಪ್ಪ. ಹಾಂ
ಏನೋ ಹಿಂಗೆ ಹುಳನೋ ಪುಟ್ಟನೋ ಯಾತ ಮುಟ್ಟಿತ್ತು, ಮಚ್ಚ ಆಗಿತ್ತು ಸರ್.
ಹಾಂ ಹಾಂ
ಏನೋ ಔಷಧಿ ಕೊಟ್ಟರು, ತಿಂದೆ.
ಹಾಂ.
ಈಗ ನಾನು ಮುದ್ದೆ ಸ್ವಲ್ಪ ನೀರು ತಿನ್ನು ಅಂದರು, ತಿಂದಿದ್ದೀವಿ ಸರ್.
ಇವಾಗ ಗುಣ ಆಗೈತೇನಪ್ಪ ಗೋವಿಂದಪ್ಪ?
ಗುಣ ಆಗೈತೆ ಸರ್.
ಚೆನ್ನಾಗಿದ್ಯಾ?
ಹಾಂ, ಚೆನ್ನಾಗಿದ್ದೀವಿ.
ಹಾಂ, ಚೆನ್ನಾಗೆಲ್ಲ ಏನೂ ಇಲ್ಲ ತೊಂದರೆ?
ಏನಿಲ್ಲಪ್ಪ, ಇಷ್ಟೇ.
ಹಾಂ, ಚೆನ್ನಾಗಿ ಗುಣ ಆಗೈತೆ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ಇಷ್ಟೇ ಸರ್.
ಹಾಂ, ಇನ್ನೂ ಒಂದೆರಡು ದಿನ ಪತ್ತೆ ಇರ್ರಿ, ಚೆನ್ನಾಗಿ ಗುಣ ಆಗ್ತೈತಾ?
ಹಾಂ, ಇರ್ತೀನಿ ಹೇಳಿ. ಹಾಂ ಹಾಂ, ಇದು ರೋಟ.
ಇನ್ನೂ ಇದೆ ಇಲ್ಲ ಅಷ್ಟು ಸ್ವಲ್ಪ ಇದೆ, ಅದೆಲ್ಲ ಮೇಲಾಗ್ತೈತೆ.
ಹಾಂ, ಆಯಿತು ಸರ್.
ಹಾಂ, ಚೆನ್ನಾಗಿ ಗುಣ ಆಗ್ತೈತೆ, ಚೆನ್ನಾಗಿ.
ಹ್ಞೂ.
ಹಾಂ, ದೇವ್ರು ಚೆನ್ನಾಗಿ ಕಾಪಾಡಲಿ.